ಗಾಜಾ ನಗರದಲ್ಲಿ ಮತ್ತೆ ಇಸ್ರೇಲ್ ವೈಮಾನಿಕ ದಾಳಿಯನ್ನು ಮಾಡಿದೆ. ಇಸ್ರೇಲ್ ದಾಳಿಯಲ್ಲಿ ಹಮಾಸ್ನ ಎರಡನೇ ನಾಯಕ ಹತನಾಗಿದ್ದಾನೆ. ಹಮಾಸ್ನ ಎರಡನೇ ನಾಯಕ ರಹೀದ್ ಫಿನಿಶ್ ಆಗಿದ್ದಾನೆ. ತನ್ನ ಸೈನಿಕರ ಸಾವಿಗೆ ಸೇಡು ತೀರಿಸಿಕೊಂಡಿದೆ ಇಸ್ರೇಲ್. ತನ್ನ ಸೈನಿಕರ ಸಾವಿನ ಸೇಡು ಇವತ್ತಿನ ದಿನ ರಹೀದ್ ಫಿನಿಶ್ ಮಾಡುವ ಮೂಲಕ ತೆಗೆದುಕೊಂಡಿದೆ. ಕಾರನ್ನೇ ಗುರಿಯಾಗಿಸಿಕೊಂಡು ದಾಳಿ ಮಾಡಿದೆ ಇಸ್ರೇಲ್. ಗುಪ್ತಚರ ಮಾಹಿತಿಯನ್ನು ಆಧರಿಸಿ ತಕ್ಷಣ ದಾಳಿಯನ್ನು ಮಾಡಿದೆ ಇಸ್ರೇಲ್. ಕಳೆದ ಎರಡು ವರ್ಷಗಳಿಂದ ಸುರಂಗದಲ್ಲಿ ಅಡಗಿಕೊಂಡು ಕೂತಿದ್ದ ಈ ರಹೀದ್ ಇವತ್ತು ಗಾಜಾ ನಗರದ ಪಶ್ಚಿಮ ಭಾಗದಲ್ಲಿ ಕಾರಿನಲ್ಲಿ ತೆರಳುತ್ತಿದ್ದ ವೇಳೆ ಈ ಬಗ್ಗೆ ತತ್ಕ್ಷಣ ಇಸ್ರೇಲ್ ಸೇನೆಗೆ ಮಾಹಿತಿಯನ್ನು ರವಾನೆ ಮಾಡಿದ್ದಾರೆ ಗುಪ್ತಚರ. ರಹೀದ್ ಸಾವನ್ನು ಇನ್ನೂ ಕೂಡ ಅಧಿಕೃತಗೊಳಿಸಿಲ್ಲ ಹಮಾಸ್. ಯಾರು ಈ ರಹೀದ್ ಅಂತ ನೋಡೋದಾದರೆ, ಹಮಾಸ್ ಅಲ್ ಖಾಸಿಂ ಬ್ರಿಗೇಡ್ಗಳ commander in chief. Hamas Al Qassam ಬ್ರಿಗೇಡ್ಗಳ commander in chief ಈ ರಹೀದ್ ಹಮಾಸ್ನ ಶಸ್ತ್ರಾಸ್ತ್ರ ತಯಾರಿಕಾ ಜಾಲದ ಮುಖ್ಯಸ್ಥನಾಗಿ ಕೆಲಸ ಮಾಡ್ತಾ ಇದ್ದ. ರಹೀದ್ gaza city ಬೆಟಾಲಿಯನ್ನ ಮಾಜಿ ಮುಖ್ಯಸ್ಥ ಕೂಡ. ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಇಸ್ರೇಲ್ ಮೇಲೆ ದಾಳಿಗೆ ಸಂಚನ್ನು ರೂಪಿಸಿದ್ದ ವ್ಯಕ್ತಿ ಇವನು. ಕದನ ವಿರಾಮದ ಹೊರತಾಗಿಯೂ ಕೂಡ ಹಮಾಸ್ ಪುನಶ್ಚೇತನಕ್ಕೆ ಪ್ರಯತ್ನ ಮಾಡ್ತಾ ಇದ್ದ. ಹಮಾಸ್ಗೆ ಅಪಾರ ಪ್ರಮಾಣದ ಶಸ್ತ್ರಾಸ್ತ್ರಗಳನ್ನು ಸಂಗ್ರಹಿಸಲಿಕ್ಕೂ ಕೂಡ ಈತ ಮುಂದಾಗಿದ್ದ. ಇದೀಗ ಅಂಥ ವಿಧ್ವಂಸಕ ಕೃತ್ಯವನ್ನು ನಡೆಸ್ತಾ ಇದ್ನಲ್ಲ, ಆ ಅವನು ಹೊರಬಂದಿದ್ದನ್ನು ಖಚಿತ ಮಾಹಿತಿಯನ್ನು ಪಡೆದುಕೊಂಡು ಅವನ ಕಾರನ್ನೇ ಗುರಿಯಾಗಿಸಿಕೊಂಡು ದಾಳಿ ಮಾಡಿ ಅವನನ್ನು ಫಿನಿಶ್ ಮಾಡಲಾಗಿದೆ.